ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜೂನ್ ಹನ್ನೆರಡು ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನವೊಂದು ಪತನಗೊಂಡ ಘಟನೆ ವಿಶ್ವದಾದ್ಯಂತ ಆಘಾತವನ್ನು ಉಂಟುಮಾಡಿದೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ವಿಮಾನದಲ್ಲಿ ಎರಡುನೂರ ಮೂವತ್ತು ಪ್ರಯಾಣಿಕರು, ಪೈಲಟ್, ಕೋ ಪೈಲಟ್ ಹಾಗೂ ವಿಮಾನ ಸಿಬ್ಬಂದಿ ಸೇರಿ ಒಟ್ಟು ಎರಡುನೂರ ನಲವತ್ತೆರಡು ಜನರಿದ್ದರು. ಇವರಲ್ಲಿ ಐವತ್ತೆರಡು ಮಂದಿ ಬ್ರಿಟನ್ ನಾಗರಿಕರು, ಏಳು ಮಂದಿ ಪೋರ್ಚುಗಲ್ ನಾಗರಿಕರು ಮತ್ತು ಒಬ್ಬರು ಕೆನಡಾದವರಿದ್ದರು ಹಾಗೂ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯರಿದ್ದರು. ಸೊ ಈ ವಿಮಾನ ಲಂಡನ್ಗೆ ತೆರಳ್ತಾ ಇದ್ದಾಗ ತಾಂತ್ರಿಕ ದೋಷದಿಂದ ಕೆಲವೇ ನಿಮಿಷಗಳಲ್ಲಿ ಪತನಗೊಂಡಿದ್ದು, ಎರಡ್ನೂರ ನಲವತ್ತೆರಡು ಪ್ರಯಾಣಿಕರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸೇರಿದಂತೆ ಹಲವರು ಇದ್ರು ಅನ್ನೋದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಈ ವಿಮಾನ ಪತನದಲ್ಲಿ ಎರಡ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ನೂರ ಹದಿನೇಳು ಮಂದಿ ಮೃತಪಟ್ಟಿದ್ದಾರೆ, ನೂರ ಮೂವತ್ತೆರಡು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಾತ್ಕಾಲಿಕವಾಗಿ ಏರ್ಪೋರ್ಟ್ ಅನ್ನ ಬಂದ್ ಮಾಡಲಾಗಿದೆ ಅಂತ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ವಿಮಾನ ಟೇಕ್ ಆಫ್ ಆದಂಥ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಮಾನದಲ್ಲಿ ಕಾಣಿಸಿಕೊಂಡಂಥ ತಾಂತ್ರಿಕ ದೋಷದಿಂದ ವಿಮಾನ ಪತನಗೊಂಡಿದೆ ಅಂತ ವರದಿಯಾಗಿದೆ. ಎರಡು ನವಜಾತ ಶಿಶುಗಳು, ಹನ್ನೊಂದು ಮಕ್ಕಳು ಮೃತರಲ್ಲಿ ಸೇರಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ದುರಂತಕ್ಕೆ ಏರ್ ಇಂಡಿಯಾ ವ್ಯವಸ್ಥಾಪಕ ಚಂದ್ರಶೇಖರನ್ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಈ ದುರಂತ ಜಗತ್ತಿನಾದ್ಯಂತ ಸಂಭವಿಸಿರುವಂತಹ ಈ ಹಿಂದಿನ ವಿಮಾನ ದುರಂತಗಳನ್ನು ಮತ್ತೊಮ್ಮೆ ನೆನಪಿಸಿದೆ. ಭಾರತದಲ್ಲಿ ವಿಮಾನ ದುರಂತ ಇದೇ ಮೊದಲೇನಲ್ಲ. ಇದಕ್ಕೂ ಮುಂಚೆ ಅನೇಕ ವಿಮಾನಗಳು ಪತನ ಹೊಂದಿದ್ದು ನೂರಾರು ಜನರ ಸಾವಿಗೆ ಕಾರಣ ಆಗಿತ್ತು. ವಿಮಾನ ದುರಂತಗಳ ಸರಮಾಲೆ ಸಾವಿರದ ಒಂಬೈನೂರ ಐವತ್ತರಿಂದ ಆರಂಭ ಆಗಿ ಎರಡ್ ಸಾವಿರದ ಇಪ್ಪತ್ತೈದರ ಅಹಮದಾಬಾದ್ ಘಟನೆವರೆಗೂ ಮುಂದುವರೆದಿದೆ. ನವೆಂಬರ್ ಮೂರು ಸಾವಿರದ ಒಂಬೈನೂರ ಐವತ್ತು ಮುಂಬೈನಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ Air India two four five ವಿಮಾನ ಫ್ರಾನ್ಸ್ನ ಮೋಂಟ್ ಬ್ಲಾಂಕ್ನಲ್ಲಿ ಪತನ ಆಗಿತ್ತು. ದುರಂತದಲ್ಲಿ ಎಂಟು ಸಿಬ್ಬಂದಿ ಸೇರಿ ನಲವತ್ತೆಂಟು ಮಂದಿ ಅಸುನೀಗಿದ್ರು. ಹವಾಮಾನ ವೈಪರೀತ್ಯದಿಂದ ಏರ್ ಇಂಡಿಯಾ ವಿಮಾನ ಪತನಗೊಂಡಿತ್ತು. ಆದರೆ ಕೆಟ್ಟ ವಾತಾವರಣದ ಹಿನ್ನೆಲೆ ರಕ್ಷಣಾ ಕಾರ್ಯಾಚರಣೆ ಎರಡು ದಿನ ತಡವಾಗಿತ್ತು. ಇದೇ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮತ್ತೊಂದು ಏರ್ ಇಂಡಿಯಾ ವಿಮಾನ ಪತನವಾಗಿ ನೂರ ಹದಿನೇಳು ಜನ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಜನವರಿ ಇಪ್ಪತ್ನಾಲ್ಕು ಮುಂಬೈನಿಂದ ಲಂಡನ್ಗೆ ಹೊರಟಿದ್ದಂಥ ಏರ್ ಇಂಡಿಯಾ ವಿಮಾನ ಫ್ರಾನ್ಸ್ನ ಮಾಂಟ್ ಬ್ಲಾಕ್ನಲ್ಲಿ ಪತನಗೊಂಡಿತ್ತು. ರಾಡಾರ್ ನಿಯಂತ್ರಣ ಕೊಠಡಿ ಹಾಗೂ ಪೈಲಟ್ ನಡುವಿನ ಸಂವಹನ ಕೊರತೆಯಿಂದ ವಿಮಾನ ದುರಂತ ಸಂಭವಿಸಿತ್ತು. ಹನ್ನೊಂದು ಸಿಬ್ಬಂದಿ ಸೇರಿ ನೂರ ಹದಿನೇಳು ಜನ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ರು. ಈ ದುರಂತದಲ್ಲಿ ಆಗಿನ ಇಂಡಿಯನ್ ಅಟೋಮಿಕ್ ಎನರ್ಜಿ ಕಮಿಷನ್ ಮುಖ್ಯಸ್ಥ ಡಾಕ್ಟರ್ ಹೋಮಿ ಜಹಂಗೀರ್ ಬಾಬಾ ಕೂಡ ಸಾವನ್ನಪ್ಪಿದ್ರು. ಅದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜನವರಿ ಒಂದು. ಇಡೀ ವಿಶ್ವವೇ ಹೊಸ ವರ್ಷದ ಸಂಭ್ರಮದಲ್ಲಿತ್ತು. ಆದರೆ ಮುಂಬೈನಲ್ಲಿ ದೊಡ್ಡ ದುರಂತವೊಂದು ಸಂಭವಿಸಿತ್ತು. ಮುಂಬೈನಿಂದ ದುಬೈಗೆ ತೆರಳ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕ್ಷಣದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಬಿದ್ದಿತ್ತು. ಇಪ್ಪತ್ಮೂರು ಸಿಬ್ಬಂದಿ ಸೇರಿ ವಿಮಾನದಲ್ಲಿದ್ದ ಎರಡ್ನೂರ ಹದಿಮೂರು ಜನ ಸಾವನ್ನಪ್ಪಿದ್ರು. ವಿಮಾನದಲ್ಲಿನ ಯಂತ್ರೋಪಕರಣಗಳ ವಿಫಲತೆ ಕಾರಣದಿಂದ ಈ ದುರಂತ ಸಂಭವಿಸಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರ ಏರ್ ಇಂಡಿಯಾ ವಿಮಾನದಲ್ಲಿ ಬಾಂಬ್ ಸ್ಫೋಟಗೊಳ್ಳುವವರೆಗೂ ಏರ್ ಇಂಡಿಯಾದ ಅತಿದೊಡ್ಡ ದುರಂತವಾಗಿತ್ತು.
ಇನ್ನು ಜೂನ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಲಂಡನ್ ಮಾರ್ಗವಾಗಿ ಮಾನಿಟ್ರಲ್ನಿಂದ ದೆಹಲಿಗೆ ಆಗಮಿಸ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ಐರ್ಲೆಂಡ್ನ ವಾಟರ್ ವಿಲ್ಲೆಯಲ್ಲಿ ದುರಂತ ಸಂಭವಿಸುತ್ತೆ. ಏರ್ ಇಂಡಿಯಾ ವಿಮಾನದಲ್ಲಿ ಕೆನಡಿಯನ್ ಖಲಿಸ್ತಾನದ ಉಗ್ರರು ಇಟ್ಟಿದ್ದ ಬಾಂಬ್ ಸ್ಫೋಟಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ವಿಮಾನದಲ್ಲಿದ್ದ ಮುನ್ನೂರ ಇಪ್ಪತ್ತೊಂಬತ್ತು ಜನ ಸಾವನ್ನಪ್ಪಿದ್ರು. ಎರಡ್ನೂರ ಅರವತ್ತೆಂಟು ಕೆನಡಿಯನ್ ನಾಗರಿಕರು, ಇಪ್ಪತ್ತೇಳು ಬ್ರಿಟಿಷ್ ಪ್ರಜೆಗಳು ಮತ್ತು ಇಪ್ಪತ್ನಾಲ್ಕು ಭಾರತದ ಪ್ರಜೆಗಳು ಅಸುನೀಗಿದ್ರು. ಕೆನಡಾದ ಇತಿಹಾಸದಲ್ಲೇ ಇದೊಂದು ಬೃಹತ್ ಸಮೂಹ ದೊಡ್ಡ ಕೊಲೆಯ ಪ್ರಕರಣವಾಗಿದ್ದು, ಎರಡ್ ಸಾವಿರದ ಒಂದರ ಸೆಪ್ಟೆಂಬರ್ ಹನ್ನೊಂದರ ದಾಳಿವರೆಗೂ ಇದೇ ದೊಡ್ಡ ಭಯೋತ್ಪಾದಕ ದಾಳಿಯಾಗಿತ್ತು. ಇನ್ನು ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಚೆನ್ನೈ ಮಾರ್ಗವಾಗಿ ಕೌಲಾಲಂಪುರದಿಂದ ಮುಂಬೈಗೆ ಆಗಮಿಸ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ರನ್ವೇಯಲ್ಲಿ ಲ್ಯಾಂಡ್ ಆಗೋ ಕೊನೆ ಕ್ಷಣದಲ್ಲಿ ಪತನ ಆಗಿತ್ತು. ಸಹರಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಭಾರೀ ಮಳೆ, ಗಾಳಿ ಹಾಗೂ ಎತ್ತರದ ತಪ್ಪು ವಿಚಾರದಿಂದಾಗಿ ವಿಮಾನ ದುರಂತ ಸಂಭವಿಸಿತ್ತು ಅಂತ ಹೇಳಲಾಗಿದೆ. ವಿಮಾನದಲ್ಲಿ ಹನ್ನೆರಡು ಮಂದಿ ಸಿಬ್ಬಂದಿ ಸೇರಿ ನೂರ ಹನ್ನೊಂದು ಜನರಿದ್ರು. ಇಬ್ಬರು ಸಿಬ್ಬಂದಿ ಸೇರಿ ಹದಿನೈದು ಜನ ದುರಂತದಲ್ಲಿ ಅಸುನೀಗಿದ್ರು, ಇಪ್ಪತ್ತೈದು ಜನ ಗಾಯಗೊಂಡಿದ್ರು. ಇನ್ನು ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಹತ್ತಕ್ಕೆ ಏರ್ ಇಂಡಿಯಾ ವಿಮಾನ ಮಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಗಿತ್ತು. ಈ ದುರಂತದಲ್ಲಿ ನೂರ ಅರವತ್ತಾರು ಜನ ಪ್ರಯಾಣಿಕರು ಅಸುನೀಗಿದ್ರು. ಅಷ್ಟೇ ಅಲ್ಲ, ಎಂಟು ಪ್ರಯಾಣಿಕರು ಆಶ್ಚರ್ಯಕರ ರೀತಿಯಲ್ಲಿ ಬದುಕುಳಿದಿದ್ರು. ಇದು ಕರ್ನಾಟಕದಲ್ಲಿ ನಡೆದ ಅತಿ ಘೋರ ವಾಯು ದುರಂತ ಅಂತ ಕುಖ್ಯಾತಿಯನ್ನು ಪಡೆದಿದೆ. ದುರ್ಗಮ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಸಮಯದಲ್ಲಿ ಪಾಲಿಸಬೇಕಾದಂತಹ ನಿಯಮಗಳ ಬಗ್ಗೆ ಪೈಲಟ್ ನಿರ್ಲಕ್ಷ್ಯ ಮಾಡಿದ್ದೇ ಅಪಘಾತಕ್ಕೆ ಕಾರಣ ಅನ್ನೋದು ತನಿಖೆಯಿಂದ ತಿಳಿದು ಬಂದಿತ್ತು. ಅದು ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತು ಕೇರಳದ ಕೊಯಿಕೋಡ್ ಸಮೀಪ ಕರಿಪುರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮುಂಬೈನಿಂದ ಕೊಯಿಕೋಡ್ಗೆ ಬರ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ಅಪಘಾತಕ್ಕೀಡಾಗಿತ್ತು. ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ರನ್ವೇಯಿಂದ ಜಾರಿ ಪಕ್ಕದ ಗೋಡೆಗೆ ಡಿಕ್ಕಿ ಹೊಡೆದ ಪರಿಣಾಮ ವಿಮಾನ ಎರಡು ಹೋಳುಗಳಾಗಿತ್ತು. ಇನ್ನು ಮೂಲಗಳ ಪ್ರಕಾರ ಅಪಘಾತದಲ್ಲಿ ಇಬ್ಬರು ಪೈಲಟ್ ಸೇರಿ ಒಟ್ಟು ಹದಿನಾಲ್ಕು ಪ್ರಯಾಣಿಕರು ದುರ್ಮರಣಕ್ಕೀಡಾಗಿದ್ರು. ಈಗ ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತ ನಡೆದು ಹೋಗಿದೆ. ಸಂಭವಿಸಿದಂಥ ನಾಗರಿಕ ವಿಮಾನ ದುರಂತಗಳು ಇತಿಹಾಸದಲ್ಲಿ ಸಂಭವಿಸಿದ ಭೀಕರ ವಿಮಾನ ದುರಂತಗಳ ಕುರಿತು ಜಾಗತಿಕ ಚಿಂತನೆಗೆ ಅನುವು ಮಾಡಿಕೊಟ್ಟಿದೆ. ಒಟ್ನಲ್ಲಿ ಮಾನವ ನಾಗರಿಕತೆಯ ಇತಿಹಾಸದಲ್ಲಿ ಹಲವು ಘೋರ ವಿಮಾನ ದುರಂತಗಳು ಸಂಭವಿಸಿದೆ. ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತಗಳು ಇತಿಹಾಸದಲ್ಲಿ ಹುದುಗಿ ಹೋಗಿದ್ದ ಈ ವಿಮಾನ ದುರಂತಗಳ ನೋವಿನ ಕಥೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.